ಆ, ಎಲ್ಲರಿಗೂ ನಮಸ್ಕಾರ. ಆ, ನಾವು ಮೊನ್ನೆ ಸ್ಪ್ರೇ ಮಾಡುವಾಗ ನಮಗೆ ಸ್ವಲ್ಪ ತೋಟಿ ಕಟ್ಟಿ ಮೇಲೆ ಹಿಡ್ಕೊಂಡು ಸ್ಪ್ರೇ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಯಾಕೆಂದರೆ ತೋಟಿ ಸ್ವಲ್ಪ ವೇಟ್ ಆಗೋದ್ರಿಂದ, ಪ್ಲಸ್ ಪೈಪ್ ವೇಟು ಮತ್ತು ಸ್ಪ್ರೇಯರ್ದು ಗನ್ ವೇಟು ಎಲ್ಲ ಸೇರಿಸಿ ಮೇಲೆ ಎತ್ತಿ ಹೊಡಿಲಿಕ್ಕೆ ಸ್ವಲ್ಪ ನಮ್ಮ ಲೇಬರ್ಸ್ಗೆಲ್ಲ ಕಷ್ಟ ಆಗ್ತಾಯಿತ್ತು. ಸೊ ಅದಕ್ಕೆ ನಾನು ಆನ್ಲೈನಲ್ಲಿ ನೋಡಿದಾಗ ಇದೊಂದು ಒಳ್ಳೆ ಪ್ರಾಡಕ್ಟು ನನಗೆ ಸಿಕ್ತು. ಸೊ ನೀವು ಟೆಲಿಸ್ಕೋಪಿಕ್ ತೋಟಿ ತೊಗೊಳ್ಳೋದಾದರೆ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಲ್ಲಿ ಆಗುತ್ತದೆ. ಸೊ ಇದು ಬರೀ ತ್ರೀ ತೌಸಂಡ್ ರುಪೀಸ್ಗೆ ಅಮೆಜಾನ್ನಲ್ಲಿ ನಿಮಗೆ ಇದೊಂದು ಒಳ್ಳೆ ಆ, ತೋಟಿ ಥರ ನಿಮಗೆ ಸ್ಪ್ರೇ ಮಾಡ್ಲಿಕ್ಕೆ, ಅಡಿಕೆ ಸ್ಪ್ರೇ ಮಾಡ್ಲಿಕ್ಕೆ ಆಗ್ಬೋದು, ಆ, ಅಡಿಕೆ ಒಣ ಆ, ಶೃಂಗಾರ ಒಣಗಿರೋ ಶೃಂಗಾರ ತೆಗಿಲಿಕ್ಕೆ ಆಗ್ಬೋದು. ಸೊ ಹೊಸ ಅಡಿಕೆ ತೋಟದವರು ಅದರದ ಹೂ ಓಪನ್ ಆಗದೆ ಇರುವಂಥ ಹೂ ಓಪನ್ ಮಾಡಲಿಕ್ಕೆ, ಈ ರೀತಿಯಾದ ಸಣ್ಣ ಪುಟ್ಟ ಕೆಲಸಗಳಿಗೆ ಯೂಸ್ ಮಾಡ್ಲಿಕ್ಕೆ ಇರುವಂಥ ಇದೊಂದು ಟ್ವೆಂಟಿ ತ್ರೀ ಫೀಟ್ವರೆಗೂ ನಿಮಗೆ ಎಕ್ಸ್ಟೆನ್ಷನ್ ಮಾಡಿ ತಗೊಳ್ಬೋದು. ಈ ಥರ ಥ್ರೆಡೆಡ್ ಲಾಕ್ ಇರುತ್ತದೆ, ಪ್ಲಸ್ ಇದಕ್ಕೆ ಒಂದು ನಟ್ ಬೋಲ್ಟ್ ಲಾಕ್ ಕೂಡ ಇರುತ್ತದೆ. ಸೊ ಇದನ್ನು ನೀವು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಂದು ಓ, ಔಷಧಿ ಹೊಡಿಲಿಕ್ಕೆ, ಪ್ಲಸ್ ನೀವು ಸಣ್ಣ ಪುಟ್ಟ ಆ, ಮಾವಿನಕಾಯಿ ಹರಿಲಿಕ್ಕೆ ಮತ್ತು ಈ ಥರ ಅಡಿಕೆ ಒಣ ಗೆರೆ ಎಲ್ಲ, ಆ, ಒಣ ಹೂವು ಶೃಂಗಾರ ಒಣಗಿರುವಂಥ ಹೂವು ಕೆಡವಲಿಕ್ಕೆಲ್ಲ ಇದನ್ನು ಬಳಸ್ಕೋಬೋದು. ಆ, ಇದರ ಡಿಸ್ಕ್ರಿಪ್ಷನ್ನಲ್ಲಿ ನಾವು ಇದರ ಲಿಂಕನ್ನು ಕೂಡ ಹಾಕಿರ್ತೀವಿ. ಸೊ ರೈತರಿಗೆ ಇದು ಒಂದು cheap and twenty three feet hardly ಒಂದು three to three point two K G ಇರುತ್ತದೆ. ಇಪ್ಪತ್ತ್ಮೂರು ಫೀಟ್ವರೆಗೂ ಹೈಟಲ್ಲಿ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. Thank you.